ಸಮ್ಮರ್ ಬಂದರೆ ಸಾಕು, ಎಲ್ಲಿ ನೋಡಿದ್ರು ಐಸ್ ಗೋಲಾ, ಐಸ್ ಕ್ಯಾಂಡಿ ಮಾರೋರ್ದೇ ಹಾವಳಿ ಆಗಿರುತ್ತೆ. ಇನ್ನು ಈ ಐಸ್ ಗೋಲಾ ಎಲ್ಲ ನೋಡ್ತಾ ಇದ್ದರೆ ದೊಡ್ಡವ್ರಿಗೇ ಆಸೆ ಆಗುತ್ತೆ. ಇನ್ನು ಸಣ್ಣ ಮಕ್ಳ ಕತೆನೇ ಕೇಳಬೇಡಿ, ಅವರಂತೂ ತುಂಬಾ ಆಸೆ ಪಡ್ತಾರೆ. ಅವ್ರನ್ನ ಕನ್ವಿನ್ಸ್ ಮಾಡೋದು ತುಂಬಾ ಕಷ್ಟ. ಬಟ್ ನಾನು ನನ್ನ ಮಗಳಿಗೆ ಭಾಳ ಚಿಕ್ಕವಳಿದ್ದಾಗೇ ಹೇಳ್ಕೊಟ್ಬಿಟ್ಟಿದ್ದೆ, ಯಾರಾದರೂ ಈ ರೀತಿ ರೋಡ್ ಸೈಡಲ್ಲಿ ಕೈಗೆ ಗ್ಲೌಸ್ ಹಾಕ್ಕೊಂಡಿರಾ ಈ ಥರ ಎಲ್ಲ ಮಾರ್ತಾಯಿದ್ರೆ ಅದನ್ನ ತಿನ್ನಬಾರ್ದು, ಆಮೇಲೆ because ಅವ್ರ ಕೈಲಿ ತುಂಬ ಬ್ಯಾಕ್ಟೀರಿಯಾಸ್ ಇರುತ್ತೆ ಆ್ಯಂಡ್ ಈ ಥರ ಎಲ್ಲ ಹೇಳ್ಕೊಟ್ಟಿರೋದ್ರಿಂದ ಅವಳು ಜಾಸ್ತಿ ಇದನ್ನೆಲ್ಲ ಕೇಳಲ್ಲ. ಆ್ಯಂಡ್ ಇದನ್ನ ನೋಡ್ತಾ ಇದ್ದರೆ ನನಗೆ ಫಸ್ಟ್ ತಲೆಗೆ ಏನು ಬರುತ್ತೆ ಅಂದರೆ, ಇವರು ಹ್ಯಾಂಡ್ಸ್ಗೆ ಗ್ಲೌಸ್ ಹಾಕ್ಕೊಂಡು ಮಾರಬೇಕಂತ. ಎರಡನೇದು ಬಂದುಬಿಟ್ಟು ಈ ಐಸ್ ಏನು ಉಪಯೋಗಿಸ್ತಾರಲ್ಲ ಅದು ಕಂಟ್ಯಾಮಿನೇಟೆಡ್ ವಾಟ್ರಿಂದ ಮಾಡಿರ್ತಾರೆ, ಹೀಗಾಗಿ ಅದು ಕೂಡ ಒಳ್ಳೆಯದಲ್ಲ. ಆ್ಯಂಡ್ ಮೂರನೇದು ಬಂದುಬಿಟ್ಟು ಇದಕ್ಕೆ ಉಪಯೋಗಿಸ್ತಾ ಇರೋ ಈ ಸಿರಪ್ ಬಂದುಬಿಟ್ಟು ತುಂಬ ಡೇಂಜರಸ್ ಆಗಿರುತ್ತೆ. ಅಂದರೆ ಇವಾಗಿನ ಫುಡ್ ಕಲರ್ಸ್ ಎಲ್ಲ ಕ್ಯಾನ್ಸರ್ ಕಾಸಿಂಗ್ ಅಂತ ಹೇಳ್ತಾರೆ. ಹೀಗಾಗಿ ಸಮ್ಮರಲ್ಲಿ ಆದಷ್ಟು ಈ ರೀತಿ ರೋಡ್ ಸೈಡ್ ಸಿಗೋ ಗೋಲಾಗಳನ್ನ ಮಕ್ಕಳಿಗೆ ಕೊಡಿಸೋದು ನಾವು ಅವಾಯ್ಡ್ ಮಾಡಬೇಕಾಗತ್ತೆ. ನಮ್ಮ ಜನ್ರೇಷನ್ನೇ ಬೇರೆ, ಇವಾಗಿನ ಜನ್ರೇಷನ್ ತುಂಬಾ ಸೆನ್ಸಿಟಿವ್, because ಇವಾಗ ಸಿಗ್ತಾ ಇರೋ ಫುಡೇ ಆ ರೀತಿ ಇದೆ.